Sukha Samsarakka Onda Sutra, ಗಂಡಸರಿಗೆ ಅಷ್ಟ ಮತ್ತ. ನಮ್ಮ ಸುಮಕ್ಕನ ಮಗ ನಿಖಿಲಂದು ಮೊನ್ನೆ ಔರಂಗಾಬಾದ್ನಾಗ ಮದುವೆ ಆತು. ನಾವು ಇಲ್ಲಿಂದ ಗಾಡಿ ಖರ್ಚು ಮೈ ಮೇಲೆ ಹಾಕ್ಕೊಂಡು ಹೋಗಿ ಸಾವಿರಗಟ್ಟಲೆ ಉಡುಗೊರೆ ಕೊಟ್ಟು ಲಗ್ನ ಅಟೆಂಡ್ ಮಾಡಿ ಬಂದ್ವಿ. ಲಗ್ನದ ದಿವಸ ಮಧ್ಯಾಹ್ನನ ಸುಮಕ್ಕ ಮದುಮಕ್ಕಳನ್ನ ಕರ್ಕೊಂಡು ಪುಣಾಕ್ ಹೋಗೋಕಿದ್ಲು. ನಾವು ಹೆಂಗಿದ್ರು ಇಷ್ಟು ದೂರ ಅನಾಯಾಸ ಗಾಡಿ ಖರ್ಚು ಮಾಡ್ಕೊಂಡು ಬಂದೇವಿ, ಇನ್ನೊಂದು 2 ದಿನ ಇಲ್ಲೇ ಇದ್ದು ಅಜಂತ ಎಲ್ಲೋರ ಎಲ್ಲ ನೋಡಿ ಹುಬ್ಬಳ್ಳಿ ಹಾದಿ ಹಿಡಿಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ನಿಖಿಲ ತಾ ಲಗ್ನ ಮುಗಿಸ್ಕೊಂಡು ಹೆಂಡತಿ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ನಂಗೆ ಸೈಡಿಗೆ ಕರ್ದ. ಪ್ರಶಾಂತಣ್ಣ ಇಲ್ಲಿ ಬಾ, ನಿನ್ ಜೊತೆ ಸ್ವಲ್ಪ ಮಾತಾಡೋದದ ಅಂತಂದ. ನಮ್ಮ ಸುಮಕ್ಕ ಮರುದಿವಸ ಪುಣಾದಾಗ ಸತ್ಯನಾರಾಯಣ ಕಮ್ ರಿಸೆಪ್ಷನ್ ಇಟ್ಕೊಂಡು ಅಲ್ಲಿನೂ ಒಂದಷ್ಟು ಲೋಕಲ್ ಉಡುಗೊರೆ ತಗೊಂಡು ಆಮೇಲೆ ಅವತ್ತು ರಾತ್ರಿನ ನಿಖಿಲಂದು ಪ್ರಸ್ತದ ವ್ಯವಸ್ಥೆ ಮಾಡಿದ್ಲು. ಬಹುಶಃ ನಿಖಿಲ ಪ್ರಸ್ತದ ಸಂಬಂಧ ನನ್ನ ಕಡೆ ಏನಾರ ಸಜೆಷನ್ನು, ಟಿಪ್ಸು, ಹಿಂಟ್ಸು ಕೇಳ್ಬೋದು ಅನಿಸ್ತು. ಪಾಪ ಸಣ್ಣ ಹುಡುಗ, ನನಗೆ ತಿಳಿದಿದ್ದು ನಾ ಈ 11 ವರ್ಷದಾಗ ಇದ್ರಾಗ ತಿಳ್ಕೊಂಡಿದ್ದು ಎಲ್ಲ ಹೇಳಿದ್ರಾತು ಅಂತ ಅಂದ್ಕೊಂಡೆ. ಹಂಗ ನಾ ಈ ವಿಷಯದಾಗ ಎಕ್ಸ್ಪರ್ಟ್ ಏನಲ್ಲ, ನಮ್ಮದು ಪ್ರಸ್ತ ಅಂತ ಆಗಿದ್ದು ಒಂದು. ಆದ್ರೆ ನಮ್ಮ ಇಡೀ ಬಳಗದಾಗ ಚೆಂದಾಗಿ ಒಂದು ಗಂಡು ಒಂದು ಹೆಣ್ಣು ಅಂತ ಎರಡೂ ಹಡಿಯೋದು ಹ್ಯಾಂಗ ಅಂತ ಗೊತ್ತಿದ್ದವ ನಾವು ಒಬ್ಬನ. ಉಳಿದವ್ರಿಗೆಲ್ಲ ಒಂದು ಹಡದ ಮೇಲೆ ಇನ್ನೊಂದು ಹ್ಯಾಂಗ್ ಹಡಿಬೇಕಂತ ಗೊತ್ತಾಗ್ಲಾರ್ದ ಅಷ್ಟಕ್ಕೆ ಕೈ ತುಳ್ಕೊಂಡು ಬಿಟ್ಟಾರ. ಇರಲಿ, ಅವ ಅದು ಏನು ಕೇಳ್ತಾನೋ ಕೇಳಲಿ, ಮುಚ್ಚು ಮರಿಯಲ್ಲದೆ ಹೇಳ್ಬಿಡೋಣ, ಪುಣ್ಯದ ಕೆಲಸ ಅಂತ ನಾವು ರೂಮಿಗೆ ಹೋದೆ. ಏನಾತು ನಿಖಿಲ, ನೀ ಏನು ಟೆನ್ಷನ್ ತಗೋಬೇಡ, ನಾಳೆ ಎಲ್ಲ ಕಾರ್ಯಕ್ರಮ ಸರಳ ಆಗ್ತದ, ಧೈರ್ಯ ತಗೋ ಅಂತಂದೆ. ಅವ, ಯಪ್ಪ ಅದಲ್ಲೋ ಮಾರಾಯ, ಸದಾಶಿವಗ ಅದ ಧ್ಯಾನ ಅನ್ನೋ ಹಂಗೆ ನೀ ಬರೀ ಇಂಥದ್ರ ಬಗ್ಗೆ ವಿಚಾರ ಮಾಡ್ತೀನಿ ನೋಡು, ಅದನ್ನೆಲ್ಲ ನಾ ಸಂಭಾಳಿಸ್ತೀನಿ, ನಾನು ಸೈನ್ಸ್ ಕಲ್ತೀನಿ, ನಂಗೆಲ್ಲ ಗೊತ್ತಾಗ್ತದೆ, ನಿನ್ನ ಹತ್ರ ಬೇರೆ ವಿಷಯ ಮಾತಾಡೋದದ ಬಾ ಅಂತಂದ. ನಾ ಏನೇನೋ ವಿಸ್ತಾರವಾಗಿ ಪ್ರಸ್ತುತ ಬಗ್ಗೆ ಉಪ್ಪು ಖಾರ ಹುಳಿ ಹಚ್ಚಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ನಂಗೆ ಭಾಳ ನಿರಾಶೆ ಆತು. ಆದರೂ ಇವ ಏನೋ ಕೇಳೋ ಇದ್ದಾನ ನನ್ನ ಕಡೆ ಅಂತ ವಿಚಾರ ಮಾಡ್ಲಿಕ್ಕೆ ಹತ್ತೆ. ಅವ ಹಗರಕ್ಕ ವಿಷಯಕ್ಕೆ ಬಂದ. ನೋಡೋಣ, ಈಗ ನಾ ಮದುವೆ ಆಗಿದ್ದು ಮರಾಠಿ ಹುಡುಗಿ, ಪಾಪ ಆಕಿಗೆ ಮೊದ್ಲ ಕನ್ನಡ ಅಜೀಬಾತ್ ಬರಂಗಿಲ್ಲ. ನಾವು ಮನ್ಯಾಗ ಇಷ್ಟು ಕನ್ನಡ ಮಾತಾಡೋ ಮಂದಿ, ಆಕಿಗೆ ಸ್ವಲ್ಪ ಹೊಂದ್ಕೊಳ್ಳೋದು ತ್ರಾಸು ಆಗ್ಬೋದು. ಅದ್ರಾಗ ನಿಂಗ ನಮ್ಮ ಒಂದು ಸ್ವಭಾವ ಅಂತೂ ಗೊತ್ತಾದ. ಆಕಿಗೆ ತಾ ಮಾಡಿದ ಕೆಲಸನ ಸರಿ ಬರಂಗಿಲ್ಲ, ಇನ್ನು ಮಂದಿ ಮಾಡಿದ್ದಂತೂ ತೀರೇ ಹೋತು. ಇನ್ನು ನಮ್ಮಪ್ಪಂತೂ ತಾತು ತನ್ನ ಫ್ಯಾಕ್ಟ್ರಿ ಆತು, ಯಾರು ಸಾಬರಿಗೂ ಹೋಗಂಗಿಲ್ಲ. ನಾಳೆ ಏನ ಸಮಸ್ಯೆ ಬಂದರೂ ಅತ್ತಿ ಸೊಸಿ ನಡಕ ಸಿಕ್ಕೊಂಡು ಸಾಯಾವ ಅಂದ್ರ ನಾವೊಬ್ಬನ ಅಂತ ಶುರು ಮಾಡ್ದ.
ಅದು ಖರೇಪ, ಇದ್ರಾಗ ನಾ ಏನು ಮಾಡ್ಬೇಕು? ನಿಮ್ಮ ಅವನೇನ ಕರ್ಕೊಂಡು ಹೋಗಿ ನಾವು ಹುಬ್ಬಳ್ಳಿಯಾಗ ಇಟ್ಕೊಳ್ಳ್ಯಾ? ನಮ್ಮವನ್ ಇಟ್ಕೊಳ್ಳೋದ ನನಗೆ ರಗಡ ಆಗ್ಯದ, ಈಗ ನನ್ನಿಂದ ನಿನಗೆ ಏನಾಗ್ಬೇಕು ಹೇಳು ಅಂದ. ಏ, ನಮ್ಮವನ್ನ ನಿಮ್ಮ ಮನೆಗೆ ಕಳ್ಸಿದ್ರೆ ನಮ್ಮ ಮನೆ ಕೆಲಸ ಏನು ನನ್ನ ಹೆಂಡತಿ ಒಬ್ಬಕಿನ ಮಾಡ್ಬೇಕಾ? ನಮ್ಮವ್ವ ಕೈಕಾಲು ಗಟ್ಟಿರೋ ತನಕ ನಮ್ಮ ಮನ್ಯಾಗ ಇರ್ಲಿಪ್ಪ. ಈಗ ನಿನ್ನ ಹತ್ರ ಏನು ಕೇಳೋದಂದ್ರೆ, ನಮ್ಮ ಬಳಗದಾಗ ಲಗ್ನ ಆಗಿ ಇಷ್ಟು ವರ್ಷ ಆದರೂ ಇದ್ದಿದ್ರಾಗ ಖುಷಿ ಖುಷಿಲೇ ಸಂಸಾರ ಮಾಡ್ಲಿಕ್ಕತ್ತಾವ ಅಂದ್ರೆ ನೀವು ಒಬ್ಬವನ. ನಾನು ಇಷ್ಟು ವರ್ಷದಿಂದ ನೋಡ್ಲಿಕ್ಕೆ ಹತ್ತೀನಿ, ನಿಮ್ಮ ಮನ್ಯಾಗ ಅತ್ತಿ ಸೊಸಿ ಅಂತೂ ತಾಯಿ ಮಗಳು ಇದ್ದಂಗಿರ್ತಾರ. ಒಬ್ರು ಅರ್ಬಿ ಒಗದ್ರ ಮತ್ತೊಬ್ರು ಹಿಂಡ್ತಾರ, ಒಬ್ರು ಭಾಂಡೆ ತಿಕ್ಕಿದ್ರೆ ಇನ್ನೊಬ್ರು ತೊಳಿತಾರ. ನೀ ಅಂತೂ ನೋಡಿದವ್ರಿಗೆ ಸಂಕಟ ಆಗೋಷ್ಟು ಚಂದಾಗಿ ಲಗ್ನ ಆದರೂ ಇನ್ನೂ ಬದಲಾಗದೆ ಹೆಂಡ್ತಿನ ಇಟ್ಕೊಂಡಿದ್ದಿ. ಇದು ಹೆಂಗೆ ಸಾಧ್ಯ? ಇದ್ರ ಹಿಂದಿನ ಗುಟ್ಟು ಏನು? ನಾನು ಈಗಿಂದ ನಿನ್ನಂಗ ಕರೆಕ್ಟ್ ಇದ್ದನಂದ್ರ ಮುಂದೆ ತಾಯಿ ಹೆಂಡತಿ ಇಬ್ರು ಸಂಭಾಳಿಸ್ಕೊಂಡು ಹೋಗ್ಬೋದು ಅಂದ. ನನ್ನ ಪುಣ್ಯಾಕ ಒಬ್ರು ಹಡಿದ್ರ ಇನ್ನೊಬ್ರು ಬಾಣಂತನ ಮಾಡ್ತಾರ ಅನ್ಲಿಲ್ಲ. ಇರ್ಲಿ, ಅಡ್ಡಿ ಇಲ್ಲ. ಹುಡುಗ ಲಗ್ನ ಆಗಿ 2 ತಾಸು ಆಗಿಲ್ಲ, ಭಾರಿ ಬುದ್ಧಿವಂತರ ಗತೆ ವಿಚಾರ ಮಾಡ್ಲಿಕ್ಕತ್ತಾನ ಅನಿಸ್ತು. ನಮ್ಮಲ್ಲಿ ಇನ್ನೂ ಎಷ್ಟೋ ಜನ ಲಗ್ನ ಆಗಿ 10 ವರ್ಷ ಆದ್ರೂ ಇನ್ನೂ ಯಾರು ಯಾರನ್ನ ಹ್ಯಾಂಗ ಸಂಭಾಳಿಸ್ಬೇಕು ಅಂತ ಗೊತ್ತಿಲ್ಲದ ಹಂಗ ಸಂಸಾರ ಮೈ ಮೇಲೆ ಹಾಕ್ಕೊಂಡು ಮ್ಯಾಲಿಂದ ಕೆಳಕ್ಕೆ ಬೀಳ್ಕೋತ ಹೊಂಟಾರ. ಅದ್ರಾಗ ಇವ ಇಂಥ ಸಾಂಸಾರಿಕ ವಿಷಯದಾಗ ನನ್ನ ಸಜೆಷನ್ ಕೇಳಿದ್ನಲ್ಲ ಅಂತ ನಂಗೆ ಸ್ವಲ್ಪ ತಲೆಯಾಗ ಕೊಂಬು ಮೂಡಿದ್ದು ಅಂದ್ರೂ ಅಡ್ಡಿ ಇಲ್ಲ. ಪಾಪ ಹುಡುಗಗೆ ಸರಿಯಾಗಿ ಪ್ರಾಮಾಣಿಕವಾಗಿ ನಾ ಪಾಲಿಸಿದ್ದ ಸಾಂಸಾರಿಕ ಸೂತ್ರ ಹೇಳೋಣ ಅಂತ ಶುರು ಮಾಡಿದೆ. ನೋಡ್ತಮ್ಮ, ಮೊದಲ ಸಾಂಸಾರಿಕ ಜೀವನದಾಗ ಏನು ಡಿಸಿಷನ್ ತಗೋಬೇಕಾದ್ರೂ ಅವು ಯಾವುದು ಸಂಸಾರಕ್ಕೆ ಅವಶ್ಯಕ, ಯಾವುದು ಅನಾವಶ್ಯಕ ಅಂತ ನೀವಿಬ್ರು ಗಂಡ ಹೆಂಡತಿ ಕೂಡ ಡಿಸೈಡ್ ಮಾಡಬೇಕು. ಮುಂದೆ ನಿಮ್ಮಿಬ್ರಾಗ ಯಾರು ಅವಶ್ಯಕ ಇದ್ದಿದ್ದನ್ನು ಡಿಸೈಡ್ ಮಾಡಬೇಕು, ಯಾರು ಅನಾವಶ್ಯಕ ಇದ್ದಿದ್ದನ್ನು ಡಿಸೈಡ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಅದರ ಪ್ರಕಾರ ಡಿಸಿಷನ್ ತಗೋತಾ ಹೋದ್ರೆ ಜೀವನದಾಗ ಏನು ಸಮಸ್ಯೆನ ಇರಂಗಿಲ್ಲ ಅಂದ. ಹಂಗಂದ್ರೆ ಏನಪ್ಪ, ನೀ ಬಿಡಿಸಿ ಹೇಳು ಅಂದ. ಈಗ ನೋಡ, ನಮ್ಮ ಸಂಸಾರದಾಗ ಏನು ಎಸೆನ್ಷಿಯಲ್ ಡಿಸಿಷನ್ ಇದ್ರೂ ನಾ ಮಾಡ್ತೇನೆ, ಅದ್ರಾಗ ನನ್ನ ಹೆಂಡತಿ ತಲಿ ಹಾಕಂಗಿಲ್ಲ. ಇನ್ನು ಅನಾವಶ್ಯಕ ಡಿಸಿಷನ್ ಎಲ್ಲಾನು ಆಕಿನ ಮಾಡ್ತಾಳ, ಅಲ್ಲೇ ನಾ ತಲಿ ಹಾಕಂಗಿಲ್ಲ. ಅಲ್ಲೇ ಆಕಿ ಹೇಳಿದ್ದಕ್ಕೆಲ್ಲ ನಾ ಹೂನ. ಇನ್ನು ಜೀವನದಾಗಿನ ಅವಶ್ಯಕ ಡಿಸಿಷನ್ ಏನಪ್ಪಾ ಅಂತ ಬಿಡಿಸಿ ಹೇಳ್ಬೇಕಂದ್ರೆ, ಈಗ ನೋಡು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿ ಗೌಡ್ರು ಮುಂದುವರಿಯೋದು ಚಲೋನೋ ಇಲ್ಲೋ, ಧೋನಿ ಕ್ಯಾಪ್ಟನ್ಸಿ ಫೇಲ್ ಆಗ್ಯದ, ಅವನ್ನ ಚೇಂಜ್ ಮಾಡ್ಬೇಕೇನು, ನಮ್ಮ ದೇಶಕ್ಕೆ ಲೋಕಪಾಲ್ ಬೇಕೋ ಬ್ಯಾಡೋ, ಇಂಥವೆಲ್ಲ ನಾ ಡಿಸೈಡ್ ಮಾಡಿ ನನ್ನ ಅನಿಸಿಕೆ ಹೇಳ್ತೀನಿ. ಇಲ್ಲೇ ಆಕಿ ನನ್ನ ಒಪಿನಿಯನ್ಗೆ ಕರೆಕ್ಟ್ ಅಂತಾಳ.
ಇನ್ನು ನನ್ನ ಪ್ರಕಾರ ಸಂಸಾರದಾಗಿನ ಸಣ್ಣ ಪುಟ್ಟ ವಿಚಾರ ಎಲ್ಲ ಅನಾವಶ್ಯಕ. ಇವನ್ನೆಲ್ಲ ಮೊದಲಿಂದ ನನ್ನ ಹೆಂಡ್ತಿನ ಡಿಸೈಡ್ ಮಾಡೋದು. ಅಂದ್ರೆ ನಾವು ಒಟ್ಟ ಎಷ್ಟು ಮಕ್ಕಳನ್ನ ಹಡಿಬೇಕು, ಯಾವಾಗ ಹಡಿಬೇಕು, ಮುಂದೆ ಮಕ್ಕಳನ್ನ ಯಾವ ಸಾಲಿಗೆ ಹಾಕಬೇಕು, ಬಳಗದಾಗ ಯಾರನ್ನು ಹಚ್ಕೋಬೇಕು, ಯಾರನ್ನು ಬಿಡಬೇಕು, ಇದ ಮನ್ಯಾಗ ಅವ್ವ ಅಪ್ಪನ ಜೊತೆ ಇರೋದು ಇಲ್ಲ ನಾವ ಬ್ಯಾರೆ ಮನೆಗೆ ಮಾಡಿ ಗಂಡ ಹೆಂಡತಿ ಅಷ್ಟ ಇರೋದ ಚಲೋನೋ, ಸುಮ್ಮನೆ ಹುಬ್ಬಳ್ಳಿ ನೌಕರಿ ಬಿಟ್ಟು ಅವ್ವ ಅಪ್ಪನು ಇಲ್ಲೇ ಬಿಟ್ಟು ನಾವು ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆದ್ರೆ ಹೆಂಗೆ, ಸಾಯೋ ತನಕ ಇದ ಬಾಡಿಗೆ ಮನೆಯಾಗಿರೋಣೋ ಇಲ್ಲ ಒಂದು ನಮ್ಮದು ಅಂತ ಸಣ್ಣ ಮನೆ ಕಟ್ಸೋಣ, ಇಂಥವೆಲ್ಲ ನನ್ನ ಹೆಂಡ್ತಿನ ಇಷ್ಟು ದಿವಸ ನಿರ್ಣಯ ಮಾಡ್ಯಾಳ. ಇದ್ರಾಗ ನಾ ಒಟ್ಟ ತಲೆ ಹಾಕಿಲ್ಲ, ಒಂದೂ ತಲೆ ಹಾಕಂಗಿಲ್ಲ. ಆಕಿ ಹೇಳಿದ್ದಕ್ಕೆಲ್ಲ ನಾ ಕೌಲೆತ್ತಿನ ಗತೆ ಗೋಣ್ ಹಾಕಿದವ. ಹಿಂಗಾಗಿ ನಮ್ಮಲ್ಲಿ ಏನೂ ಸಮಸ್ಯೆ ಬರದ ಸುಖವಾಗಿ ಸಂಸಾರ ನಡೆಸ್ಕೋತ ಹೊಂಟೇನಿ ಅಂತಂದೆ. ಅಷ್ಟ್ರಾಗ ಅವ ನನ್ನ ಅರ್ಧಕ್ಕ ತಡೆದು, ಅಲ್ಲ ಅಣ್ಣ, ನೀ ತಗೊಳ್ಳೋ ಡಿಸಿಷನ್ನು, ನಿನ್ನ ಈ ವಿಚಾರ ಯಾವ ಸಂಸಾರಕ್ಕೆ ಸಂಬಂಧಪಟ್ಟಿದ್ದಿಲ್ಲೇ ಇಲ್ಲ. ನೀ ಜಗತ್ತಿನ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಂಡು ನಿನ್ನ ಅಭಿಪ್ರಾಯ ಕೊಟ್ರೆ ಏನು ಉಪಯೋಗ ಅಂದ. ನಾ ಅದ ಹೇಳೋದಲೇ, ನಾ ಯಾಕೆ ಸಂಸಾರದ ಬಗ್ಗೆ ತಲೆ ಕೆಡಿಸ್ಕೋಬೇಕ, ಅದಕ್ಕೆ ಆಕಿ ಇದ್ದಾಳಲ್ಲ. ನಾವು ಸ್ವಲ್ಪ ನಮ್ಮ ಲೆವೆಲ್ ವಿಚಾರ ಮಾಡ್ಬೇಕಪ್ಪ, ಸಂಸಾರದ ಜಂಜಟೆಲ್ಲ ಆಕಿಗೆ ಬಿಟ್ರೆ ಆತು ಅಂದೆ. ಏ ಹಂಗಂದ್ರ ಒಂದ ಮಾತನಾಗ ಹೇಳ್ಬೇಕಂದ್ರೆ ನೀ ಇಷ್ಟು ದಿವಸ ಹೆಂಡತಿ ಹೇಳ್ದಂಗೆ ಕೇಳ್ಕೊಂಡಿದ್ದಿ ಬಿಡ, ಯಾಕಂದ್ರೆ ಎಲ್ಲ ವೈನಿನ ಡಿಸಿಷನ್ ಮಾಡೋರು ಮನ್ಯಾಗ ಅಂದ್ರ ನಿಂದ ಏನು ನಡೆಯಂಗಿಲ್ಲ ಅಂತ ಅಂದಂಗ ಆತು ಅಂದ. ಲೇ ಹಂಗ್ಯಾಕಂತಿ ಮಗನ, ನಮ್ಮ ದೇಶ ನಮ್ಮ ರಾಜ್ಯ ಇವು ನಮ್ಮ ವೈಯಕ್ತಿಕ ಜೀವನದಕ್ಕಿಂತ ಮುಖ್ಯ ಹೌದಿಲ್ಲ. ಜೀವನದಾಗ ಯಾವುದು ಅವಶ್ಯಕ ಅದ್ರ ಬಗ್ಗೆ ಇಷ್ಟ ತಲೆ ಕೆಡಿಸ್ಕೊಂಡ್ರೆ ಆತು. ನಮ್ಮ ಸಂಸಾರದಾಗ ಯಾರು ಯಾವುದನ್ನು ಡಿಸೈಡ್ ಮಾಡಿದ್ರೆ ಏನಾತಲೇ, ನಾವು ಇಷ್ಟು ದಿವಸ ಗಂಡ ಹೆಂಡತಿ ಇಬ್ರು ಒಟ್ಟ ಖುಷಿ ಇದ್ದೀವಿಲ್ಲ ಅಂದೆ. ಏ ನೀ ಭಾಳ ಶಾಣೆ ಇದ್ದಿ ಬಿಡು, ಒಟ್ಟ ನನಗೂ ನಿನ್ನಂಗ ಹೆಂಡ್ತಿಗೆ ಹೇಳ್ದಂಗೆ ಕೇಳ್ಕೊಂಡು ಜೋರುಕಾ ಗುಲಾಮ್ ಆಗ ಅನ್ನೋವ ನೀನು ಅಂತ ಎದ್ಬಿಟ್ಟ. ನಾ ಇನ್ನೂ ಏನೇನೋ ಹೇಳ್ಬೇಕು ಅನ್ನೋವಿದ್ದೆ, ಆದ್ರೆ ಅಷ್ಟ್ರಾಗ ಅವ್ರದ್ದು ಪುಣಾಕ್ ಹೋಗೋ ಟೈಮ್ ಆಗಿತ್ತು. ನಾನು ಹಂಗಾರ ಔರಂಗಾಬಾದ್ನಾಗ ಇದ್ದಿದ್ದ ಬೀಬಿಕಾ ಮಕ್ಬರ ಒಂದು ನೋಡಿದ್ರಾತು ಅಂತ ಎದ್ದೆ. ನಾ ಇದನ್ನ ಮೊದ್ಲ ಬೀಬಿ ಕಾ ಮಕ್ಬರ ಅಂತ ತಿಳ್ಕೊಂಡಿದ್ದೆ. ಹಂಗ ನನಗೆ ಲಗ್ನ ಆದಾಗಿಂದ ಹೆಂಡಂದಿರ ಗೋರಿ ನೋಡು ಚಟ. ಏನೋ ಒಟ್ಟು ಹೆಂಡಂದಿರ ಗೋರಿಗೆ ಹೋಗಿ ಕೂತ್ರ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ. ಅದು ಯಾರ ಹೆಂಡ್ತಿದ್ರ ಮಕಬರ ಇರುವಲ್ದಕ್ಕ. ಆದ್ರೆ ಅಲ್ಲಿ ಹೋದ ಮೇಲೆ ಗೊತ್ತಾತು, ಇದು ಬೀವಿ ಕಾ ಅಲ್ಲ, ಬೀಬಿ ಕಾ ಮಕಬರ. ಹಡದ ತಾಯಿನ ಆಕಿ ಸತ್ತ ಮ್ಯಾಲೂ ನೆನಪಿಟ್ಕೊಂಡು ಕಟ್ಸಿದ್ದು ಅಂತ.
ಹಿಂಗ ಅದನ್ನು ನೋಡಿ ಅಲ್ಲೇ ಕಟ್ಟಿ ಮೇಲೆ ಕೂತಾಗ ನನಗೆ, ಅಲ್ಲ, ಅಲ್ಲೇ ಆಗ್ರಾದಾಗ ಶಹಜಾನ ತನ್ನ ಹೆಂಡತಿ ನೆನಪಿನ್ಯಾಗ ಆಕಿ ಸತ್ತು ಹೋದ ಮ್ಯಾಲೆ ತಾಜ್ ಮಹಲ್ ಕಟ್ಟಿಸಿದ ಅಂದ್ರೆ ಅವನ ಹೆಂಡತಿ ಅವನಿಗೆ ಎಷ್ಟು ಪ್ರೀತಿಸಿದ್ಲು, ಆಕಿ ಎಷ್ಟು ಚಲೋ ಇದ್ದಿರ್ಬೋದು. ಅಂತ ಹೆಂಡಂದಿರು ಇದ್ರ ಒಂದು ಕಾಲದಾಗ. ಇಲ್ಲ ಅವನು ನಮ್ಮಂಗ ಹೆಂಡತಿ ಕೈಯಾಗ ಸಿಕ್ಕ ಒದ್ದಾಡಿ ಆಕಿ ಸತ್ತ ಮೇಲೆ ಯಪ್ಪ ಅಂತೂ ಸತ್ಲಪ್ಪ ಅಂತ ಖುಷಿಲೆ ತಾಜ್ ಮಹಲ್ ಕಟ್ಸಿದ್ನ ಅಂತ ವಿಚಾರ ಬಂತು. ಇಲ್ಲಿ ನೋಡಿದ್ರೆ ಈ ಬೀಬಿಕಾ ಮಕ್ಬರಾನ ಔರಂಗಜೇಬನ ಮಗ ತಾಜ್ ಮಹಲ್ ಗತಿನ ತಮ್ಮ ಅವ್ವನ ನೆನಪಿನ್ಯಾಗ ಕಟ್ಟ್ಯಾನ. ಅಲ್ಲ, ಒಬ್ಬ ಗಂಡಸ ಮನುಷ್ಯ, ಅದು ಲಗ್ನ ಆದವ, ಅವನ ಹೆಂಡತಿ ಇನ್ನೂ ಜೀವಂತ ಇದ್ದಾಗ ಆಕಿ ಮುಂದನ ಅವ್ರ ಅವ್ವನ ನೆನಪಿನಾಗ ಇಷ್ಟು ದೊಡ್ಡ ಇಮಾರತ್ ಕಟ್ತಾನ ಅಂದ್ರ ಅದು ಹೆಂಗ ಸಾಧ್ಯ ಅಂತೀನಿ. ಅವನ ಹೆಂಡತಿ ಅವಂಗ ಹೆಂಗ ಕಟ್ಲಿಕ್ ಬಿಟ್ಲು, ಅದ ಅರ್ಥ ಆಗ್ಲಿಲ್ಲ. ಇವತ್ತ ನಮ್ಮ ಪೈಕಿ ಕೆಲವೊಬ್ಬರ ಮನ್ಯಾಗ ವರ್ಷಕ್ಕೊಮ್ಮೆ ಗಂಡಗ ಅವ್ರವ್ವ ಸತ್ತ ಮೇಲೆ ಅಕ್ಕಿ ಶ್ರಾದ್ದ ಮಾಡ್ಲಿಕ್ಕೂ ಹೆಂಡತಿ ಕೊಡಂಗಿಲ್ಲ. ನೀ ಎಲ್ಲಾರ ಮಠದಾಗ ಮಾಡ್ಕೊಂಡ್ ಬಾ ನಿಮ್ಮ ಅವನ ಶ್ರಾದ್ದ, ಮನ್ಯಾಗ ಮಾತ್ರ ಮಾಡಂಗಿಲ್ಲ ಅಂತ ಕಡ್ಡಿ ಮುರಿದಂಗ ಹೇಳ್ಬಿಡು ಹೆಂಡಂತಿರೂ ಇದ್ದಾರ. ಎಷ್ಟು ಫರಕ್ ಅದ ನೋಡ್ರಿ ಆ ಕಾಲದಿನ ಹೆಂಡಂದಿರಿಗೂ ಈ ನಮ್ಮ ಸಮಕಾಲೀನ ಹೆಂಡಂದಿರಿಗೂ. ಹೆಂಡತಿ ಅಂದ್ರೆ ಹೆಂಗಿರ್ಬೇಕ್ರಿ, ಅವನ ಸತ್ರಕಿ ನೆನಪಿನಾಗ ಇನ್ನೊಂದು ತಾಜ್ ಮಹಲ್ ಕಟ್ಟು ಹಂಗ ಇರ್ಬೇಕ್ರಪ್ಪ. ಈಗ ಇವತ್ತ ನಮ್ಮ ನಿಖಿಲ್ಗೆ ಬಂದಿರೋ ಸಮಸ್ಯೆ ನಮಗೂ ಹಿಂದೆ ಬಂದು ಹೋಗ್ಯಾವ. ಇವ ಲಗ್ನ ಆಗಿ 2 ತಾಸು ಆದ್ಮೇಲೆ ಇದ್ರ ಬಗ್ಗೆ ವಿಚಾರ ಮಾಡಿದ್ದು ಬಹಳ ಲೇಟ್ ಅಂತ ನನಗನ್ಸಾಗತ್ತದ. ಈಗಾಗಲೇ ಇವ ಲಗ್ನದಕ್ಕಿಂತ ಮುಂಚೆ ಒಂದು 10 ಸರ್ತಿ ಪೂನಾ ಔರಂಗಾಬಾದ್ ಅಡ್ಡಾಡಿ ತನ್ನ ಆಬ್ರು ಇಜ್ಜತ್ತು ಎಲ್ಲ ಕಳ್ಕೊಂಡು ಬಿಟ್ಟಿರ್ತಾನ. ಇನ್ನು ಮ್ಯಾಲೆ ಏನು ಗುದ್ದಾಡಿದ್ರೂ ಉಪಯೋಗ ಇಲ್ಲ. ನನ್ನ ಪ್ರಕಾರ ನಮ್ಮ ಸಂಸಾರದ ಬಗ್ಗೆ ನಾವು ಪ್ರಿಕಾಷನ್ ತಗೋಬೇಕಾಗಿದ್ದು ಮದುವೆ ಆದ್ಮೇಲೆ ಅಲ್ಲ, ನಮಗ ಕನ್ಯಾ ಗೊತ್ತಾಗಿ ಇದ ಹುಡುಗಿ ಅಂತ ಫೈನಲ್ ಆಗ್ತದಲ್ಲ ಅವಾಗ. ಒಮ್ಮೆ ನಾವು ಏನಾರ ಈ ಪೀರಿಯಡ್ ಒಳಗ ಕಂಡೇನೋ ಇಲ್ಲೋ ಅನ್ನೋರಂಗ ಮಾಡಿ ಹುಡುಗಿನ ತಲೆ ಮೇಲೆ ಕೂಡಿಸ್ಕೊಂಡ್ವಿ, ಮುಂದೆ ಸಾತ್ವಿ ಅಂದಂಗ. Prevention is better than abortion ಅಂತಾರಲ್ಲ, ಅದು ಇದೇ ಸ್ಟೇಜ್ನಾಗ ಲಾಗು ಆಗೋದು. ಮತ್ತೆ ಯಾವಾಗ ನಾವು ಫೋನು ಇಮೇಲು ಹಂಗ ಹಗರ್ಕ ಕದ್ದು ಮುಚ್ಚಿ ಭೇಟಿ ಆಗೋದು ಶುರು ಮಾಡ್ತೇವೋ ಆವಾಗ ನೋಡ್ರಿ ನಾವು ಎಡವೋದು. ಹಂಗ ಹುಡುಗಿನೂ ನಮ್ಮ ಜೊತೆ ಎಡಿಬಿಡ್ತಾಳ, ಆ ಮಾತು ಬ್ಯಾರೆ. ಆದ್ರೆ ನಾವು ಎಡವಿದ್ರೆ ಮುಂದೆ ಲಗ್ನ ಆದ ಮ್ಯಾಲೆ ಕಡೆತನಕ ಕುಂಟೋರು ನಾವ. ನಾವು ಏನು ಈ ಪೀರಿಯಡ್ ಒಳಗೆ ಆಕಿ ಹೇಳಿದ್ದಕ್ಕೆಲ್ಲ ಹೌದು ಹೌದು ಅಂತ ಆಕಿ ಕಂಟ್ರೋಲ್ನ್ಯಾಗ ಬಂದು ಬಿಟ್ವಿ ಅಂದ್ರೆ ಮುಗ್ದ ಹೋತು. ಮುಂದೆ ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳು ಹುಟ್ಟಿ ಮುದುಕಾದ್ರೂ ನಾವು ಅಮ್ಮವ್ರ ಗಂಡಾನ. ಕಡಿಕೆ ವಯಸ್ಸಾದ ಮೇಲೆ ಈಗೇನು ಮಾಡೋದು? ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ, ಅದು ಪಂಚಗವ್ಯಾನ ಯಾಕೆ ಆಗವಲ್ದಕ್ಕ? ದಿವಸ ಅನುಭವಿಸ್ಕೋತ ಸಂಸಾರ ದೂಸ್ಕೋತ ಹೋಗ್ಬೇಕು.
ಇಷ್ಟು ದಿವಸ ಎಲ್ಲ ನಾವು ಅನುಭವಿಸಿ ಈಗ ಹೊಸದಾಗಿ ಲಗ್ನ ಆದವ್ರಿಗೆ ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ, ಅಕ್ಕಿ ಮಾತು ಕೇಳಬ್ಯಾಡ್ರಿ, ಅದು ಇದು ಅಂತ ಹೇಳಿದ್ರೆ, ಇಲ್ಲ ಇದ್ರ ಮೇಲೆ ಲೇಖನ ಬರೆದ್ರೆ ಏನು ಪ್ರಯೋಜನ? ಅನುಭವಿಸೋದು ಅನುಭವಿಸೋರು ಎಲ್ಲ ನಾವಲ್ಲ, ಮಂದೇನು ನಾವು ಹೆಂಗಿದ್ರು ಕಮೆಂಟ್ ಮಾಡ್ತಾರ. ಅಂದಂಗ ಒಂದು ಮುಖ್ಯ ಸೂತ್ರ ಹೇಳೋದ ಮರ್ತೆ. ಜೀವನದಾಗ ಖುಷಿಲೇ ಬದುಕೋದು ಎಸೆನ್ಷಿಯಲ್, ಅದಕ್ಕೆ ಹೆಂಡ್ತಿ ನಾನ್ ಎಸೆನ್ಷಿಯಲ್. ಜೀವನಕ್ಕೆ ಹೆಂಡ್ತಿ ಬೇಕಾಗಬಹುದು, ಆದ್ರೆ ಹೆಂಡ್ತಿನ ಜೀವನ ಅಲ್ಲ. ಇದನ್ನ ಬರೆದು ಮನ್ಯಾಗ ಗ್ವಾಡಿ ಮೇಲೆ ತೂಗ್ಬಿಡ್ರಿ. ಪಾಪ ಯಾರ ಓದ್ದವರು ಸುಧಾರಿಸಿದ್ರು ಸುಧಾರಿಸ್ಬೋದು. ಪ್ರಹಸನ ಬರೆದವರು Prashant Adur, ಓದಿದವರು ashok handigol.